ಹಾಗೂ ಅವರ ಕತ್ತಲ್ಲಿ ಐಡೆಂಟಿ ಕಾರ್ಡ್ ಇರಲಿಲ್ಲ, ಗೌರ್ಮೆಂಟ್ ಅಧಿಕಾರಿ ಅನ್ನೋದು ಲೆಕ್ಕ ಗೊತ್ತಿರಲಿಲ್ಲ. ಎಲ್ಲ ಕೂತಿದ್ರಿಂದ ನಾನು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಅವರು ಇಲ್ಲ ನಾವು ಸೀಸ್ ಮಾಡಕ್ಕೆ ಬಂದೆ, ಸೀಸ್ ಮಾಡಕ್ಕೆ ಬಂದಿದ್ರೆ ಒಂದು ನೋಟಿಸ್ ಇರುತ್ತೆ, ನೀವು ಏನು ಅವ್ರು ಫೈನ್ ಹಾಕಿರ್ತೀರ, ಫೈನ್ ನೋಟಿಸ್ ಇರುತ್ತೆ ಕೊಡಿ ಅಂತ ಕೇಳಿದೆ. ಇಲ್ಲ ಅದೆಲ್ಲ ಇವಾಗೆಲ್ಲ ಇಲ್ಲ, ಹಂಗಾದ್ರೆ ನೀವು ಅದನ್ನ ಕಿತ್ಕೊಂಡ್ ಬರೋದಕ್ಕೆ ಆಗೋದೇ ಇಲ್ಲ, ಎಲ್ಲ ಅಂಗಡಿಗಳಲ್ಲೂ ಇದೇ ಥರ ಮಾಡಿದ್ದೀರಾ ನೀವು ಅಂತ ನಾನು ಪ್ರಶ್ನಿಸಿದೆ. ಪ್ರಶ್ನಿಸಿದಾಗ ಅವ್ರಿಗೆ ಆ ನಂತರ ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅವ್ರು ಅಜ್ಜ ಇವನ್ನ ಡ್ರೈವರ್ನ ಎತ್ಬಿಟ್ರು, ಡ್ರೈವರ್ ಎಷ್ಟು ಬೇಕೋ ಅಷ್ಟು ಮಾತಾಡ್ದ. ಆನಂತರ ನಾನು ಅವ್ರಿಗೆ ಪ್ರಶ್ನೆ ಕೇಳ್ಕೊಂತ ಪಬ್ಲಿಕ್, ಆ ನಂತರ ಇಮಿಡಿಯೇಟ್ ಆಗಿ ಪಬ್ಲಿಕ್ ಒಂದೇ ಸತಿ ಎಂಟ್ರಿ ಆಯ್ತು. ಎಂಟ್ರಿ ಆಗಿದ ತಕ್ಷಣ ಅವ್ರಿಗೆ ತಡಬಾಡಾಯಿಸಿ ಏಕಾಏಕಿ ಗಾಡಿ ಎತ್ಕೊಂಡು ಅಲ್ಲಿಂದ ಕಾಲ್ ಕಿತ್ತರು. ಆ ನಂತರ ಓನರ್ ಬಂದ. ಓನರ್ ಬಂದ್ಬಿಟ್ಟು ಇಲ್ಲ ಸರ್ ನಾನು ಆ ಅಂಗಡಿಯಲ್ಲಿ ನನ್ನ ಹತ್ರ ಒಂದು ಐದು ಬಾಕ್ಸ್ ಕಿತ್ಕೊಂಬಂದ್ರು ಇವರು ಅಂತ ಹೇಳಿದ್ರು. ಹೇಳಿದ ಮೇಲೆ ಅಲ್ಲಿ ನಿಂತ್ಕೊಂಡೇ ಇದ್ದೆ. ಅಲ್ಲಿ ನಿಂತ್ಕೊಂಡಿದ್ದಾಗ ಓನರ್ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಯಾರೋ ಒಬ್ಬ ಪೊಲೀಸ್ ನಾನು ಅಂದ್ಬಿಟ್ಟು ಬಂದ. ನಮ್ಮ ಏನು ನಮ್ಮ ಆನೇಕಲ್ ವ್ಯಾಪ್ತಿ ಪೊಲೀಸ್ ಅಂತೂ ಅಲ್ವೇ ಅಲ್ಲ, ಆದರೆ ಬಂದು ಆ ಮಾತು ಹೇಳಿದ್ದೆ. ಆ ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿ ಸೆಕೆಂಡ್ ವಿಡಿಯೋ ಹಾಕಿ ಅಲ್ಲಿಗೆ ಆಯ್ತಲ್ವಾ ಅಂತ ನನ್ನ ಪಾಡಿಗೆ ನಾನು ಮನೆಗೆ ಹಬ್ಬದ ದಿನ ಅಂತ ಹೋದೆ. ಈಗ ನಾನು ಮನೆಯಲ್ಲಿ ಆರಾಮಾಗಿ ಕಾಫಿ ಕುಟ್ಕೊಂಡು ಕುತ್ಕೊಂಡಿದ್ದಾಗ, ಆಚೆ ಕುತ್ಕೊಂಡಿದ್ದಾಗ ಇವ್ರು ಬಂದರು ಅಂತ ಆಚೆ ಬಂದೆ. ಬಂದಿದ್ದ ತಕ್ಷಣ ಏಕಾಏಕಿ ಇನ್ಸ್ಪೆಕ್ಟರ್ ಬಂದಿದ್ರು, ನಮ್ಮ ಸೂರ್ಯ
ಯಾರು ಬಂದಿದ್ರು? ಯಾವ ಇನ್ಸ್ಪೆಕ್ಟರ್?
ಏನು ವಿಚಾರ? ಕಂಪ್ಲೇಂಟ್ ಏನಂತ ಕೊಟ್ಟಿದ್ರು?
ಸೂರ್ಯನಗರ ಇನ್ಸ್ಪೆಕ್ಟರ್ ಬಂದಿದ್ರು. ಕಂಪ್ಲೇಂಟ್ ಅಂತ ನನಗೆ ಗೊತ್ತೇ ಇರಲಿಲ್ಲಲ್ಲ, ಕುತ್ಕೊಂಡಿದ್ದೆ. ಆಮೇಲೆ ಒಂದು ಮೂವರು ಕಾನ್ಸ್ಟೇಬಲು ನಮ್ಮ ಇನ್ಸ್ಪೆಕ್ಟರ್ ಆಗಿರುವಂಥ ಮಹಾಜನವರು ಅವರು ಬಂದಿದ್ರು. ಬಂದು ಏಕಾಏಕಿ ಹತ್ತಿ ಅಂದರು. ಇಲ್ಲ ಸರ್ ದಯವಿಟ್ಟು ನನಗೆ ಇದು ನೋಟಿಸ್ ಕೊಡಿ, ನಾನು ನೋಟಿಸ್ಗೆ ಉತ್ತರ ಕೊಡ್ತೀನಿ, ಇಲ್ಲ ನಾನು ಬ ನಿಮ್ಮ ಟೈಮಿಂಗ್ಸ್ ನಾನು ಬರ್ತೀನಿ ಅಂತ. ಇಲ್ಲ ಆಗೋದಿಲ್ಲ, ಫಸ್ಟ್ ನಾನು ಬಂದಿದ್ದು ಹತ್ತಿರ ಅಂತ. ನಾನು ಈ ಡ್ರೆಸ್ಸಲ್ಲೇ ಚಪ್ಪಲಿ ಇಲ್ಲ ಯಾವುದೂ ಇಲ್ಲ, ದರ ದರ ಅಂತ ಇರಿಸಿ ಗಾಡಿಯಲ್ಲಿ ಹತ್ತಿಸಿ ಕರ್ಕೊಂಬಂದು ಈಗ ನೋಟಿಸ್ ಕೊಟ್ಟು, ಆ ನೋಟಿಸ್ಗೆ ಯಾವತ್ತಿಗೆ ಸರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಬನ್ನಿ ಅಂತ ಕರೆದಿರೋ.
ಇಪ್ಪತ್ತ್ಮೂರನೇ ತಾರೀಕು
ಇದೇ ನಡೆದಿರೋ ದಿನ.
ಅಲ್ಲ, ಈ ಕಂಪ್ಲೇಂಟಲ್ಲಿ ಏನಂತ ಕೊಟ್ಟಿದ್ದಾರೆ, ಏನೇನು ಮೆನ್ಷನ್ ಮಾಡಿದ್ದಾರೆ?
ಈಗ ಅದು ನಮ್ಮ ಅಡ್ವೊಕೇಟ್ ಆಗಿರುವಂಥ ಆನಂದ್ ಅವ್ರು ಹೇಳ್ತಾರೆ, ಹೇಳಿ ಮಾತಾಡಿ.
ಕಂಪ್ಲೇಂಟಲ್ಲಿ ಸರ್ಕಾರಿ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ. ಮತ್ತೆ ಸೆಕ್ಷನ್ಸ್ ಯಾವ್ದು ಹಾಕಿದ್ದಾರೆ ಅಂದರೆ ಇದರಲ್ಲಿ ಬಿ ಎನ್ ಎಸ್ ಅಲ್ಲಿ one twenty six clause two, one thirty two, three fifty two, three fifty one clause three. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ನಮ್ಮ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ, ನಾವು ಮೆಟ್ರಿಕಾಲಜಿ ಡಿಪಾರ್ಟ್ಮೆಂಟಿಂದ ನಾವು ಶಾಂಪಲ್ ತಗೊಂಡೋಗಿ ಬಂದಿದ್ದು ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲೆಲ್ಲೂ ಶಾಂಪಲ್ ಗಿಂಪಲ್ ಅಂತ ಎಲ್ಲೂ ಅವ್ರ ಕಂಪ್ಲೇಂಟಲ್ಲಿ ಎಲ್ಲೂ ಬರ್ದಿಲ್ಲ. ಮೋರೋವರ್ ಏನು ಹೇಳ್ತಾರೆ, ಮಹೇಶ್ ರೆಡ್ಡಿ ಅವರು ಅವ್ರ ಕಾರ್ ಬ್ಯಾನೆಟ್ ಮೇಲೆ ಕೂತ್ಕೊಂಡು ಗಲಾಟೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಲ್ಲಿ ಆಲ್ಮೋಸ್ಟ್ ಈ ವಿಡಿಯೋ ವೈರಲ್ ಆಗಿದೆ. ಮೋರ್ ದೆನ್ ಎರಡು ಸಾವಿರ ಐದು ಸಾವಿರ ಜನ ಮೇಲೆ ನೋಡಿದ್ದಾರೆ ಅಂತ ವಿಡಿಯೋ ಅದು. ಎಲ್ಲ ಸುಳ್ಳು ಕಂಪ್ಲೇಂಟು. ಈ ಕಂಪ್ಲೇಂಟು ತಾವು ನೋಡ್ಬೋದು, ಸುಳ್ಳು ಕಂಪ್ಲೇಂಟು. ಇಂಥ ಸುಳ್ಳು ಕಂಪ್ಲೇಂಟ್ಗಳಿಗೆ ಪೊಲೀಸವರು ಮನೆ ಹತ್ರ ಬಂದು ವಿತೌಟ್ ನೋಟಿಸ್ ಕೊಡಿದ್ರೆ ಠಾಣೆ ಕರ್ಕೊಂಡ್ಬಂದು ಆಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಆಗಿ ಹೈಕೋರ್ಟ್ ಆಜ್ಞೆ ಉಲ್ಲಂಘನೆ ಮಾಡ್ತಿರೋದು ಇದು. ಇಂಥ ಕೃತ್ಯಗಳು ಆಗಬಾರ್ದು, ಹೋರಾಟಗಾರರು ಬೆಳವಣಿಗೆ ಮಾಡಕ್ಕೆ ಬಿಡಬೇಕು. ಇದು ತಪ್ಪು ಮಾಡ್ತಿದ್ದಾರೆ ಅಧಿಕಾರಿಗಳು. ಕ್ರೈಮ್ ನಂಬರ್ ನಾನ್ನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೈದು ತಾವು ನೋಡ್ಬೋದು.
ಈಗ ನಾವು ಠಾಣೆಗೆ ಬಂದಿದ್ದಾದ್ಮೇಲೆ ನಮಗೆ ನೋಟಿಸ್ ಕೊಡ್ತಾರೆ.
ಸರ್ ಅಂದ್ರೆ ಏನೇನು ಸೆಕ್ಷನ್ ಸರ್ ಅದೀಗ ನೀವು ನೋಡಿದಂಗೆ ಏನೇನು ಸೆಕ್ಷನ್ ಅದ್ರಲ್ಲಿ ಏನೇನು ಸರ್?
ಇದರಲ್ಲಿ one twenty six clause three, one twenty six clause two ಇದೆ, ಒನ್ ತರ್ಟಿ ಟೂ ಇದೆ, ತ್ರೀ ಫಿಫ್ಟಿ ಟೂ ಇದೆ, one three fifty one clause three ಇದೆ.
ಸರ್ಕಾರಿ ಕೆಲಸಕ್ಕೆ ಅಡ್ಡಿ.
ಸರ್ಕಾರಿ ಕರ್ತವ್ಯಕ್ಕೆ ತಡೆ ಮತ್ತೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ದಾರೆ ಅಂತಿದೆ, ಇನ್ನೇನಿಲ್ಲ ಇದರಲ್ಲಿ.
ಅಂದ್ರೆ ಈಗ ಪ್ರಶ್ನೆ ಮಾಡಿದ್ದಕ್ಕೇನೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ರಂತ ಸುಳ್ಳು ಕೇಸ್ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಇಲ್ಲಿ ಇಲ್ಲಿ ಯಾವುದೇ ರೀತಿ ನಾವೇನು ನಾವೇನು ದೊಣ್ಣೆ ಹಿಡಿದು ಗನ್ ಹಿಡಿದು ಮತ್ತಿನ್ನ ಹಿಡಿದು ಅವ್ರಿಗೆ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ಲ.
ಅಲ್ಲ, ಈಗ ಸಾಮಾನ್ಯ ವ್ಯಕ್ತಿಗೆ
ಯಾರು ಏನಪ್ಪ ನೀವು ಏನು ಮಾಡ್ತಿದ್ದೀರಾ, ಗಾಡಿಯಲ್ಲಿ ಪಟಾಕಿ ಏನಕ್ಕಿದೆ ಅಂತ ಕೇಳಿದ್ರೆ ಬಿಲ್ ಇದೆ ಅಂತ ಹೇಳಿ ಹೇಳ್ತಾರೆ. ಯಾವ ಬಿಲ್ಲು ತೋರಿಸಿಲ್ಲ ಅವ್ರು ಗಾಡಿಯಲ್ಲಿ. ತೋರಿಸಿದ್ರೆ ಬಂದ್ಬಿಟ್ಟು ಠಾಣೆ ಠಾಣೆಯಲ್ಲಿ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಈಗ ಸಾಮಾನ್ಯ ವ್ಯಕ್ತಿಗೆ ಕಂಪ್ಲೇಂಟ್ ಕೊಡ್ಬೇಕಂತಂದ್ರೆ ಅರೆಸ್ಟ್ ಇದು ಮಾಡ್ಸಲ್ಲ. ಈಗ ಏಕಾಏಕಿ ಒಬ್ಬ ಹೋರಾಟಗಾರನ ಅಂತಂದ್ರೆ ಬಂಧನ ಮಾಡಕ್ ಮಾಡ್ತಿದ್ದಾರೆ.
ಹೌದು ಹೌದು, ಅದು ಅದು ಅದೇ ಈಗ ಆ ಹೋರಾಟಗಾರನ ಹತ್ತಿಕ್ಕೋ ಉದ್ದೇಶದಿಂದಾನೇ ಈ ರೀತಿ ಸುಳ್ಳು ಕಂಪ್ಲೇಂಟ್ಗಳು ಲಾಡ್ಜ್ ಮಾಡ್ತಿದ್ದಾರೆ. ಮೋರೋವರ್ ಈಗ ಪೊಲೀಸ್ ಅವರು ಮನೆ ಹತ್ರ ಹೋಗಿ ಇಮಿಡಿಯೇಟ್ ಆಗಿ ನಾಲ್ಕು ಜನ ಪೊಲೀಸ್ ಅವರು, ನಾಲ್ಕು ಜನ ಅಲ್ವಾ, ನಾಲ್ಕು ಜನ ನಾನು ಅಟ್ಲೀಸ್ಟ್ ನಾನು ಅಂಡರ್ವೇರ್ ಹಾಕೊಂಡ್ ಬರ್ತೀನಿ ಅಂದ್ರೂ ಕಾಲಾವಕಾಶ ಕೊಡಿದ್ರೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರು ನೋಡ್ಬೋದು ಚಡ್ಡಿಯಲ್ಲಿದ್ದಾರೆ.
ನಾಲ್ಕು
ಈಗ ಚಡ್ಡಿಯಲ್ಲೇ ವಿತೌಟ್ ಸ್ಲಿಪ್ಪರು, ಸ್ಲಿಪ್ಪರ್ ಹಾಕ್ದೆ ಸ್ಲಿಪ್ಪರ್ ಹಾಕ್ಲಿಕ್ಕೂ ಬಿಟ್ಟಿಲ್ಲ. ಈ ರೀತಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಪೊಲೀಸ್ನವ್ರು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಯಾರಿಗಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ರಾಜ್ಯದಲ್ಲಿ ಕಾನೂನು ಸುರಕ್ಷೆ ಇದೆಯಾ ಇಲ್ವಾ, ಇದ್ರ ಬಗ್ಗೆ
ನಾವು ಎರಡು ಗಂಟೆಯಿಂದ ಕಾಯ್ತಾ ಇದ್ದೀವಿ, ನೋಡಿದ್ರೆ ಮನೇಲಿ ಮಲ್ಕೊಂಡಿದ್ದೀನಿ ಅಂತಂದರು ಇವರು ಇನ್ಸ್ಪೆಕ್ಟ್ರು.
ಯಾರು ಎಲ್ಲಿಂದ
ಮನೇಲಿ ಮನೇಲಿದ್ದೀನಿ ಅಂತಂದರು ಇಲ್ಲಿ.
ನಾಲ್ಕು ಗಂಟೆ ನಾಲ್ಕು ನಾಲ್ಕು ಗಂಟೆ ಅಲ್ಲ ಸರ್, ಇದು ಅಪ್ರಾಕ್ಸಿಮೇಟ್ ನಾಲ್ಕು ಗಂಟೆಲಿ ಆಗಿರೋದು. ನಾಲ್ಕು ಗಂಟೆಲಿ ಅವ್ರ ವೈಫ್ ಆಮೇಲೆ ಇಮಿಡಿಯೇಟ್ ಆಗಿ ವಿಡಿಯೋ ಕಳಿಸಿ ನನಗೆ ಈ ರೀತಿ ಆಗಿದೆ
ವಿಡಿಯೋ ಮಾಡಿದ್ರು.
ಫೋಟೋ ತಗೋರೋ ಹಂಗೆ ಅವ್ನು ನಿಂತಿರೋದು.
ಅಂತ ಹೇಳಿ ಕಳಿಸಿದ್ರು. ನಾನು ಇಮಿಡಿಯೇಟ್ ಅಲ್ಲಿಂದ ನನಗೆ ಯಾವ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ರೆ ಮಾಹಿತಿ ಇರಲಿಲ್ಲ. ನಾನು ಅತ್ತಿಬೆಲೆ ಅಂತ ಹೇಳಿದ್ರು. ನಾನು ಅತ್ತಿಬೆಲೆ ಹತ್ರ ಹೋದೆ.
ಹೊರಗೇಶ್ ಫೋಟೋ ತಗೋ ಹಂಗೆ.
ಅತ್ತಿಬೆಲೆಯಿಂದ ಹೋಗಿ ನಾನು ಇಲ್ಲಿಗೆ ಬಂದಿದ್ದು. ನಾನೀಗ ನನಗೆ ಮಾಹಿತಿ ಬಂದಿಲ್ಲ ನನಗೆ.
ಹೊರಗೇಶ್ ಫೋಟೋ ತಗೋ ಹಂಗೆ. ಇಬ್ರು ನಿಂತು.
Thank you.
ಇರು ಇರು.